ಮಾಡದವ ಈ ಊರ್ ಜಾತ್ರೆ ಬಂದಿದ್ದೆವು. ಬಂದ್ ಕಿಶನಕ ನಿನ್ನೆ ಕಾರ್ಯಕ್ರಮ ಮಾಡೀವಿ. ಆ ಕಡೆ ಜಗ್ಗ್ಯಾಡು ಈ ಕಡೆ ಜಗ್ಗ್ಯಾಡು ಮಾಡ್ಯಾರ. ಏನ್ ಮಾಡೋದು? ಮಂಗಾಮುಖಿಗಳು ಹಣಿ ಬರೇ ಚಲೋ ಇಲ್ಲ, ಏನಿಲ್ಲ.
ಹೌದಲ್ಲವ?
ಹಾ, ನಾವೇನ್ ಕೈಲೇ ಕೂತ್ ಮಾಡ್ಕೊಂಡಿದ್ದೇವು.
ಏನ್ ಮಾಡೋದು?
ದೇವ್ರ ಮಾಡಿ ಇಟ್ಟದಂತೇಳಿ ನಾವ್ ಆಗಿವಲ್ಲವ. ಏನ್ ಮಾಡೋದು ಹೇಳು ನಾನು?
ಹೌದಲ್ಲವ, ಏನ್ ಮಾಡ್ಬೇಕು?
ನಮಗ ಒಂದು ಗಂಡು ಆಗಿ ಹುಟ್ಟಿಲ್ಲ, ಒಂದ್ ಹೆಣ್ಣು ಆಗಿ ಹುಟ್ಟಿಲ್ಲ. ಇದು ಅರ್ಧ ನಾರೇಶ್ವರ ಆಗಿ ನಮಗ ಏನು ಫೈದೆ ಇಲ್ಲವ. ನಮ್ದು ಹಣಿ ಬರ ಚಲೋ ಇಲ್ಲ ನೋಡು. ಏನ್ ಮಾಡೋದು?
ಹೌದಲ್ಲವ, ಏನ್ ಮಾಡ್ಬೇಕು?
ಹಾ, ಅದೇ ನಾವು
ಜಗದಾಗ ಗಂಡ ಆಗ್ಯಾರ ಹುಟ್ಟಬೇಕು ಒಂದು, ಹೆಣ್ಣಾಗಿ ಹುಟ್ಟಬೇಕು. ಇಂಥ ಪರಿಸ್ಥಿತಿ ಯಾರಿಗೆ ಬರಬೇಡಪ್ಪ ಜಗದಾಗ.
ಒಂದ್ ಹೆಣ್ಣಾಗ್ಯಾರ ಹುಟ್ಟಿದೇವ ಅಂದ್ರ ಒಂದ್ ಗಂಡು ಮನ್ಯಾಗ ನಡೀತಿದ್ದೇವು. ಒಂದ್ ಗಂಡಾಗ ಹುಟ್ಟಿದೇವ ಅಂದ್ರೆ ಹೆಂಡತಿಗಾರ ನಡ್ಸ್ಕೊತದ. ಇದು ಏನದ ಅರ್ಧ ನಾರೇಶ್ವರ ಆಗಿ ಏನ್ ಫೈದೆ ಇಲ್ಲವ. ತಿಳಿದಾರ ತಿಳ್ತದ, ತಿಳಿದಾರ ಏನಿಲ್ಲ. ಏನ್ ಹಲ ಜುಲಿ ಮಾಡ್ರ, ಎಟ್ ಜಗ್ಗಾಡ್ಯಾರ, ಏನ್ ಮಾಡೋದು ಹೇಳು ಅಂತ ಹಣಿ ಬಾರ್ ನಮ್ಮದು.
ರಾತ್ರಿ ಆ ಪೂರಿಗೆ ಎಟ್ಟು ಜೋಗ್ತೀರ ನೋಡಿದಿಲ್ಲ ನೀನು?
ಹಾ, ಮಾಡೋದು ನಡ್ರವ, ಏನಾರ ಅಲ್ಲಿ ಏನಕ್ ಆಗಲಕ್ಕ ಹಣಿ ಬರ.
ನಡ್ರಿವ, ಹೋಗಾನು. ಏನಾರ ಆಗಲಕ್ಕ.
ನಡ್ರವ, ಏನಕ್ ಆಗಲಕ್ಕ.
ನಡ್ರಿವ, ಅಲ್ಲಿ ಯಾರು ಕೂತಾರ ಅಲ್ಲಿ ಗಂಡು ಮಕ್ಕಳು, ಅಲ್ಲಿ ಯಾರಿಗಾರ ಬೇಡನು, ಅಲ್ಲಿ ಏನಾರ ಆತಾತು ಹೋಗಾನ ನಡ್ರಿ.
ಕಲೆಕ್ಷನ್ ಮಾಡ್ಕೊಂಡ್ ಹೋಗು ನಡ್ರಿ.
ನಡಿ, ಇಲ್ಲಿ ಕಲೆಕ್ಷನ್ ಮಾಡ್ಕೊಂಡು ಹೋಗಾನ ನಡ್ರಿ ಹಂಗೆ.
ಇಲ್ಲೇ ಕಲೆಕ್ಷನ್, ಹಾ, ಇಲ್ಲೇ ಕಲೆಕ್ಷನ್ ಮಾಡ್ಬೇಕ.
ಕೊಡ್ರಿ ಏನಾರ ಏನಿತ್ತು ಧರ್ಮ ಕೊಡಪ್ಪ, ಕೊಡ್ರಿ ಏನಿತ್ತು. ಆಗ್ಲಪ್ಪ, ಒಳ್ಳೇದಾಗ್ಲಪ್ಪ, ಕುಡಿಯಪ್ಪ ಅಣ್ಣ,
ಕೊಡಪ್ಪ ಅಣ್ಣ.
ಕೊಡಪ್ಪ ಅಣ್ಣ ನಮಗ,
ಏ ಏನವ್ವ, ದುಡ್ಕೊಂಡ್ ಬಿಟ್ರವ, ಏನ್ ಹಿಂಗ್ಯಾಕ್ ಮಾಡ್ತೀರಿ?
ಕೊಡಪ್ಪ ಅಣ್ಣ, ಹಂಗ ಮಾಡಬೇಡ ನಮ್ಗ.
ಏ ಇಲ್ಲ ಇಲ್ಲ ಏ ಮಾಡ್ಬೇಡ, ಹೋರಿ ಹೋರಿ.
ಅಯ್ಯ ಕೊಡಪ್ಪ ಅಣ್ಣ, ಹಿಂಗ್ಯಾಕ್ ಮಾಡ್ತೀನಿ ನೀನು?
ಏ ಹೋರಿ ಹೋರಿ, ಮಾಡ್ಬೇಡ ಮಾಡ್ಬೇಡ.
ಕೊಡಪ್ಪ.
ದುಡ್ಡು ಏನಾಗ್ಯದ ನಿಮ್ಗೆ? ಹೋರಿ.
ಇಲ್ಲಪ್ಪ, ಹಂಗೆಲ್ಲ ಮಂಗ ಮುಖ್ಯಗಳಿಗೆಲ್ಲ ಅವಮಾನ
ಇಲ್ಲಪ್ಪ, ಕೊಡಪ್ಪ, ಏನಾರ ಐತಿ.
ಏ ಇಲ್ಲ, ಹೋರಿ ಹೋರಿ, ದುಡ್ಕೊಂಡು ಹೋಗಿ ಚಂದ ಊಟ ಮಾಡಿ
ಮಾಡ್ಬಾರ್ದಪ್ಪ, ಕೊಡು.
ಅಣ್ಣ ಕೊಡ್ಬೇಕಣ್ಣ, ಹಂಗ
ದುಡ್ದು.
ಹಂಗ ಮಾಡ್ಬೇಡಪ್ಪ, ಕೊಡು.
ಮಾಡಬೇಡ ನೀನು, ಒಳ್ಳೇದೈತಿ, ಕೊಡಪ್ಪ ಅಣ್ಣ.
ಹಂಗ್ಯಾಕ್ ಮಾಡತ್ತಿ? ಕೊಡಪ್ಪ, ಕೊಡಪ್ಪ ಅಣ್ಣ, ನಿನಗೆ ಆಶೀರ್ವಾದ ಕೊಡ್ತೀನಿ, ಕೊಡಪ್ಪ.
ಏ ಹೋರಿ ಹೋರಿ, ದುಡ್ಕೊಂಡು ಊಟ ಮಾಡಿ ಹೋರಿ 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 ದುಡ್ಡು.
ಹಂಗ ಮಾಡ್ಬೇಡ, ಕೊಡಪ್ಪ.
ನಡೆಯವ, ಎಲ್ಲಿ ಹೋದ್ರ ಅಮ್ಮನೆ ಐತೆ ನಮ್ಮದು, ಏನ್ ಮಾಡ್ಬೇಕು?
ನಡಿ, ಎಲ್ಲಿ ಹೋದ್ರು ಅವಮಾನ ಅವಮಾನ. ಏನ್ ಮಾಡೋದಪ್ಪ ಅಂತ ಅನಿಬಾರ.
ಯಾರು ದುಡ್ಡು ಕೊಡುದಿಲ್ಲ. ನಡಿ.
ಕೊಡವ, ಒಂದ್ ಹತ್ತು ರೂಪಾಯಿ ಕೊಡು ಅಲ್ಲಿ.
ಕೊಡ,
ನಾ ಎಲ್ಲಿ ಕೂಡ ತಾಯಿ, ನಾನೇ ಕೊಡ್ತೀನಿ.
ಕೊಡವ, ಏನ್ ಮಾಡೋದ್ ನಮ್ಗ್ ಹೊಟ್ಟೆ ಪಾಡಿಗೆ.
ಏನಾರ ಕೊಡುವ.
ಎಲ್ಲವ ನಮ್ದು?
ಕೊಡವ, ಹಂಗ ಮಾಡ್ಬೇಡ, ಆಶೀರ್ವಾದ ಕೊಡ್ತೀನಿ, ಕೊಡು.
ಇಲ್ಲ ಇಲ್ಲ, ನಮ್ದು ರೊಕ್ಕ ಇಲ್ಲ ಕಾಸಮ್ಮ ಹೋರಿ.
ಕೊಡವ, ಹಂಗ ಮಾಡ್ಬೇಡ, ಕೊಡು. ಹಾ, ಕೊಡವ, ಹಂಗ್ಯಾಕ್ ಮಾಡತ್ತ?
ಇಲ್ಲ.
ಕೊಡವ, ನೀನ್ ಕೊಡು, ಹತ್ತು ರೂಪಾಯಿ ಹೋಗ್ತೀನಿ, ಕೊಡು, ಆಶೀರ್ವಾದ ಕೊಡ್ತೀನಿ.
ಯಾಕವ ಅವ್ರವ್ರ ಆರಾಮದಿರಿ?
ನಾವು ಆರಾಮಿದ್ದೇವ, ನೀವು ಆರಾಮಿದ್ದೀರಿ?
ಆರಾಮಿದೇವ.
ಏ ನಾವು ಆರಾಮಿದ್ದೇವ.
ಹಾ, ಯಾವ ಹತ್ತು ರೂಪಾಯಿ
ಏನಲ್ಲ ಆಕಿ ಆಯ್ ರೊಕ್ಕ ಕೊಡ್ಲಿಲ್ಲ
ಯಾವ ಕೊಡ್ಲಿಲ್ಲ ಲೇವ, ಏನು?
ಕೊಡು ಅಂದ್ರ ಕೊಟ್ಟಿಲ್ಲ ನೋಡವ.
ಹುಡ್ಗ ಕೆಲವ ಏ ನಿಮ್ಗ ಏನು ಏನು ಐತಿ ಸಂಗಾಟ?
ಕೊಟ್ಟಿಲ್ಲವ, ಆಕಿ ಬಲ್ಲಿ ಇಲ್ಲ.
ಮಂಗಳ ಮುಖಗಳಿಗೆ ಅವಮಾನ ಮಾಡ ನಿಮ್ ಒಂದೇ ಕಲ್ತು ಬಿಟ್ರಿ ಸಾ ನಮ್ಮ ಇದ್ರಾಗ. ಕೂಡ್ರಿ ಅವ್ರಿಗೆ ಇದ್ದಾಟು, ಯಾವತ್ತೂ ಅವಮಾನ ಮಾಡಕ್ ಹೋಗ್ಬೇಡ್ರಿ ಅವ್ರಿಗೆ.
ಏನ್ ಮಾಡದವ, ರೊಕ್ಕನೇ ಕೊಡಲಾಗ್ಯಾರ, ಬರೇ ಅವಮಾನ ಅವಮಾನ. ಎಲ್ಲಾದ್ರೂ ಮಂಗಳ ಮುಖಗಳು ಸುಳ್ಳನೆ.
ರೊಕ್ಕ ಕುಡ್ಲಿಲ್ಲ ಅಟ್ಟಾಗ ಆಯ್ತು, ಕುಂತು ಕುಂದೂರ ಅಂತಾರೆ ಅಲ್ರಿ. ಹೋರ ಕಡೆ ಮುಂದಂದ್ರ ನಿಮ್ ಮನೆಗೇನ ಅವ್ರೇನ್ ಬೆಡ್ಕೊಳಕ್ ಬರ್ಲ.
ದಿನ ಏನ್ ಬರ್ತೇವು?
ಅವ್ರೇನ್ ಬೇಕತ್ರ ಸೀರೆ ಉಟ್ಕೊಂಡ್ ಬಂದಾರ, ಅವ್ರಿಗೆ ದೇವ್ರು ಮಾಡೋದದ ಅದು.
ಏನ್ ಮಾಡೋದವ?
ಕೂತರಾಗ ಮಾತಾಡೋದು ಬಿಡ್ರಿ. ಇನ್ನ ಏನ್ ಸೂತ್ರ ಯಾರಿಗೆ ಗೊತ್ತ, ಏನ್ರ ಅನ್ಕೋತ ನಿಂದಿರ್ತೀರಿ. ಮಂಗಳ ಮುಖಗಳು ಕಂಡ್ರ ಆಯ್ತು, ಅವ್ರಿಗೆ ಅವಮಾನ ಮಾಡೋದು ಓಡ್ಸೋದು, ಅವಮಾನ ಮಾಡೋದು ಓಡ್ಸೋದು.
ಹ್ಮ್ ಏನ್ ಮಾಡೋದವ, ಎಲ್ಲ ನಸೀಬ್ನ ಹಿಂಗದ, ಮಾಡೋದ ಏನದವ.
ಹಾ ನಿಮ್ಮ ಇಲ್ಲಿ ಜಾತ್ರೆಗೆ ಬಂದ್ರ ನೀವು?
ಹ್ಞೂ ಯಾವ, ಊರ್ ಜಾತ್ರೆ ಇತ್ತು, ಜಾತ್ರೆಗೆ ಬಂದಿದ್ದೇವು.
ಹ್ಞೂ ರೀ. ಹೌದಾ?
ಹ್ಮ್.
ಏನ್ ಕೊಟ್ರಿ ಜಾತ್ರೆಗ ಅದು?
ಕೊಟ್ಟಾರವ, ಕೊಟ್ಟಾರ.
ಕೊಟ್ಟಾರೇವ. ಕೊಟ್ಟಾರೇವ.
ಒಬ್ರು ಒಬ್ರು
ಜಾತ್ರೆ.
ಊರನ್ನ ಜನರು ಯಾರು ಕೊಟ್ಟಿಲ್ಲ.
ಕೊಡ್ತಾರ, ಒಬ್ರು ಕೊಡಲ್ಲ, ಏನ್ ಮಾಡಾರ ಹೇಳ.
ನೋಡು,
ಒಬ್ರು ಕೊಡ್ತಾರ, ಒಬ್ರು ಕೊಡಲ್ಲ, ಮಾಡೋದೇನು.
ಒಬ್ರು ಕೊಡ್ತಾರ, ಒಬ್ರು ಅವಮಾನ ದೃಷ್ಟಿಲಿಂತ ನೋಡ್ತಾರ.
ಅದೇ ಒಂದ್ ಸರಿ ನೀರ್ ಕೊಡ ಅವ ನಿನ್ ಪುಣ್ಯ.
ಇದು ನೀರ್ ಕೊಡ್ತೀನಿ ನಿಂದ್ರಿ.
ಒಂದ್ ಚರ್ಗಿ ನೀರ್ ಕೊಡುವ ನಿನ್ನ ಮನೆಯಂದು.
ದೇವ ಪುಣ್ಯ ಬರ್ಲಿ ಅವ್ವ ನಿನಗ್ ತಾಯಿ. ನೀನ್ ವಿಡಿಯೋಗಳು ಭಾಳ ನೋಡ್ತೀವಿ ಅಕ್ಕ, ನೀವು ಭಾಳ ಭಾರಿ ಮಾಡ್ತೀರಿ.
ನೀರ್ ಕುಡಿ, ನೀರ್.
ನಿಮಗೊಂದ್ ಜರ ಏನ ಹೇಳೋದೈತಿ, ಬರಲ್ಲ ಹೋಗು.
ನಮ್ ವಿಡಿಯೋ ನೋಡ್ತೀರ ನೀವ?
ಹ್ಮ್
ಹೌದವ.
ಹೌದ್ರಿ ವಾ.
ನಮಗ್ ಮಂಗಳಮುಖಿಗಳು ಅಂದ್ರ ನಮ್ ಪ್ರಾಣ ಇದ್ದಂಗೆ ಅವ.
ಭಾಳ ನಿಮಗ್. ಹ್ಮ್
ನಾವು ಭಾಳ ಜೀವ ಮಾಡ್ತೀವಿ, ಹಂಗೇನಿಲ್ಲ. ಇಲ್ಲೆಲ್ಲ ಸಮಾಜದಾಗ ಒಬ್ರು ಯಾರೋ ಅವಮಾನ ಮಾಡ್ರ ಅಂತ ಬೇಜಾರ್ ಆಗಕ್ ಹೋಗ್ಬೇಡ್ರಿ. ನಿಮ್ಗೆ ಸಾಕಷ್ಟು ಮಂದಿ ಕೋಟಾನ್ಗಟ್ಲೆ ಕರ್ನಾಟಕದಾಗ ಮಂದಿ ಅದಾರ, ಎಲ್ಲರೂ ನಿಮಗ್ ನೋಡ್ತಾರ.
ಈ ಕಡೆ ನೋಡಿ,
ಏನ ಏನ್ ಮಾತಾಡ್ಬೇಕು ನಮ್ ಜೋಡಿ?
ನಿನ್ ಜೋಡಿ ಮಾತಾಡೋದೈತವ ಬಾ ಅಂತ.
ನಿಮ್ ಜೊತೆ ಸ್ವಲ್ಪ ಮಾತಾಡೈತಿ.
ಬರ್ತೀನಿ
ಹಾ ಬರ್ರಿ ಅಮ್ಮ.
ಬಾರ ನಡಿ.
ಯವ್ವ. ಯಾವಾಗ ಬೀ ಇಲ್ಲ ನಮ್ಗ ಈ ಸಮಾಜದಾಗ ಮಂಗಳಮುಖಿಗಳಿಗೆ ಕೆಲವ್ರು ಅವಮಾನ ಮಾಡ್ತಾನೆ ಇರ್ತಾರ.
ಹಾ,
ಅದಕ್ಕೆ ನೀವು ತಲೆ ಕೆಡಿಸ್ಕೋಬಾರ್ದು. ಅದು ನೀವು ಕೈಲಿಂತ್ರ ಮಾಡ್ಕೊಂಡದಲ್ಲ, ಮ್ಯಾಗ ದೇವ್ರು ಮಾಡೋದದ.
ಅದ ಅವ್ರಿಗೆ ಗೊತ್ತಾಗ್ಬೇಕಲ್ಲವ.
ಯಾ ಗಂಡ ಮಗನೋ ಹೌಶಿ ಆಗಿ ನಾ ಸೀರೆನ ಉಟ್ಕೊಂಡ್ ತಿರ್ಗಾಡ್ಬೇಕು ಮರ್ತದ ಮ್ಯಾಗ ಅಂತ ತಿರ್ಗಂಗಿಲ್ಲ.
ಹಾ, ಅದೇ ಹೇಳತ್ತೀವಲ್ಲ ನಾವು ಬಿ.
ಏನ ಯಾರೋ ಒಬ್ರು ತಿಳಿಲಾರ್ದವ್ರು ಏನೋ ಅಂದಿರ್ತಾರಂತ ಅದಕ್ಕೆ ನೀವು ತಲೆ ಕೆಡ್ಸ್ಕೊಂಡ್ ನಿಂದಿರ್ಬೇಡ್ರಿ. ನಿಮ್ಮ ಮಹಿಮ ಅವ್ರಿಗೆ ಗೊತ್ತಾದ್ರ ಅವ್ರ ರೊಕ್ಕ ಕೊಡ್ಲಿಲ್ಲ ಅಂದ್ರೂ ಅವ್ರು ಇಲ್ವಾ ನಂಬಲ್ಲಿ ಅಂತ ಕಳಿಸ್ತಾರ. ಇಲ್ಲಂದ್ರ ಕೆಲವ್ರು ಏನ್ ಮಾಡ್ತಾರ, ದಾರು ಕುಡ್ದು ನಿಷೇಧಾಗ ಎಲ್ಲರೇ ಮೈ ಮುಟ್ಟೋದು ಹಿಡಿದು ಜೊಗ್ಗದು ಮಾಡಿರ್ತಾರ. ಅವ್ರು ತಿಳಿಲಾರ್ದವ್ರು ಅವ್ರು ಒಂದಿನ ಅಲ್ಲಿ ಒಂದಿನ ಅದು ಸೆಕಿ ಉಳ್ಳಾಕ ಬೇಕು ಉಣ್ತಾರ.
ಹ್ಮ್
ತಿಳಿದವ್ರು ಮಾತ್ರ ಯಾರು ಹಂಗ ಮಾಡಂಗಿಲ್ಲ. ಎಲ್ಲೋ ಕೆಲವ್ರು ಮಂಗಳಮುಖಿಗಳು ಕೆಟ್ಟದ್ ಮಾಡ್ತಿರ್ತಾರ, ಏನೋ ಒಂಥರ ಅಸಹ್ಯ ತರ ಮೈ ತೋರಿಸ್ಕೊಂಡಾಗ್ಲಿ ಅಸಹ್ಯ ತರ ಮಾತಾಡೋದಾಗ್ಲಿ ಮಾಡ್ತಾರ. ಅವ್ರ ಏನ್ ತಿಳ್ಕೊಂಡ್ ಬಿಡ್ತಾರ ಗೊತ್ತಾ, ಏ ಅವ್ರಂಗೆ ಇವ್ರು ಇರ್ಬೋದು
ಹಾ, ಬರಾಬರಿ. ಒಬ್ರು ಮಾಡೋದು ಎಲ್ಲರಿಗೂ ಬರೋದು ಅಷ್ಟೇ.
ಎಲ್ಲರಿಗೆ ಅನುಭವಿಸ್ತಾವ.
ಹ್ಮ್
ಅನುಭವಿಸ್ಬೇಕು.
ಹ್ಮ್.
ಹ್ಮ್
ಈಗ ಒಬ್ರು ಮಾಡಿದ್ರ ಎಲ್ಲರೂ ಅವರೇ ತಿಳ್ಕೊಂಡ್ ಬಿಡ್ತಾರ.
ಹಾ
ಈಗ ನೋಡು, ನೀವು ಎಷ್ಟು ಸಂಪ್ರದಾಯ ಎಷ್ಟು ಗೌರವಲಿಂತ್ರ ಅದೀರಿ, ಮೈ ತುಂಬ ಬಟ್ಟಿ, ನಿಮ್ದು ಬಂಗಾರ ಬೆಳ್ಳಿ, ಬಂಗಾರ ಬೆಳ್ಳಿ ಬಿಡ್ರಿ ಅದು ಶಾಶ್ವತ ಅಲ್ಲ ನಮಗ. ಮೈ ತುಂಬ ಬಟ್ಟಿ ಅನ್ನೋದು ಗೌರವ ಎಷ್ಟೈತಿ ಅದು ನಿಂಬಲ್ಲಿ ಐತಿ.
ಹಾ,
ಇನ್ ಕೆಲ ಮಂಗಳಮುಖಿಗಳು ಅರ್ಧಂಬರ್ಧ ಹೊರಗೆ ಮೈ ಹಾಕೊಂಡ ಹುಚ್ಚರಂಗ್ ರೋಡ್ ಮ್ಯಾಗ ಕುಣ್ಯಾನ, ಅವ್ರಿಗೆ ನೋಡಿ ಇವ್ರು ಅವರೇ ಅಂತಾರ.
ಬರಾಬರಿ, ಹಂಗೆ ಅದ.
ಅದಕ್ಕೆ ಹೇಳ್ತಿರ್ತೀನಿ ಪ್ರತಿ ಒಂದ್ ಇಡವಾದಾಗ ನಾನು ಯಾವಾಗ ಮಂಗಳಮುಖಿಗಳ ಬಗ್ಗೆ ಮಾತಾಡೋದಿದೆ, ಕೆಟ್ಟದ್ ಮಾಡೋರ್ಗೆ ಒಳ್ಳೆಯವ್ರಿಗೆ ಹೋಲಿಸಾಕ್ ಹೋಗ್ಬೇಡ್ರಿ. ನೀವು ಕೆಟ್ಟದ್ ಮಾಡೋರು ಕೂಡ ಸುಧಾರಿಸ್ಕೋರಿ, ಒಳ್ಳೆ ರೀತಿಲೇ ನಿಮ್ಗೊಂದು ಬೆಲೆ ತಗೋರಿ.
ನಾವು ಅದೇ ಅನ್ನತ್ತೇವಲ್ಲವ, ಎಲ್ಲ ಒಬ್ರು ಮಾಡಿದಿಂದ ಎಲ್ಲರಿಗೂ ಅನ್ಬ್ಯಾಡ್ರ ಅಂತ ಹೇಳ್ಕೆ ನಾವು ಅದೇ ಅಂತೀವಿ. ಅಂದ್ರು ಈ ಸಮಾಜ ಏನದ, ಎಲ್ಲರಿಗೂ ಒಂದೇ ದೃಷ್ಟಿಲೇ ನೋಡ್ತಾರ.
ಅದ ಮೇನ ಅದ ಮೇನ ನಾ ಹೇಳೋದೇನು, ಕೆಲವ್ರು ಹಂಗ್ ಮಾಡ್ತಾರಂತ ಒಳ್ಳೆಯವ್ರಿಗೆ ಹಂಗ್ ಮಾಡಾಕ್ ಹೋಗ್ಬೇಡ್ರಿ.
ಹಾ ಹ್ಮ್
ಇದು ಒಂದೇ ನನ್ನ ಮನವಿ ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲ ನಮ್ಮ ಅಣ್ಣ ತಮ್ಮದರಿಗೆ, ಅಕ್ಕ ತಂಗಿದರಿಗೆ. ಯಾರ್ಯಾರೋ ಬಂದು ಏನೇನೋ ಹುಚ್ಚರಂಗ್ ಮಾಡ್ತಾರಂತ ಎಲ್ಲ ಒಳ್ಳೆ ಜನಗಳಿಗೆ ನಾವು ಅವಮಾನ ಮಾಡೋದು ಸರಿಯಲ್ಲ.
ಇಲ್ಲ, ನೀ ಅಲ್ಲಿ ಸಿಗ್ನಲ್ಕ್ ಹೋತಿ, ಮತ್ತ ಅಲ್ಲಿ ಹ್ಯಾಂಗ ನಿನ್ಗೆ ಎಲ್ಲ ಕಲೆಕ್ಷನ್ ಆಗ್ತದೇನ್ ಆಗಲ್ಲ.
ಆಗ್ತದ ಒಂದ್ ದಿನ ಆತು, ಒಂದ್ ದಿನ ನಮ್ಮ ಹಣೆ ಬರ ಹಿಂಗೆ ಬಂದದ, ಮತ್ತೇನ್ ಮಾಡೋದು?
ಏನ್ ಮಾಡೋದವ, ನಾವು ಬಸ್ತಿಗೆ ಹೋಗ್ತೀವಿ,
ಆದ್ರ ತರ್ತು ಅದೇ ಇಲ್ಲ. ನಾನು ಯಾರು ನಮ್ಗೆ ಗೌರ್ಮೆಂಟ್ ನಮ್ಗೆ ಕೆಲಸ ಕೊಡ್ತಾರ? ಇಲ್ಲ. ನಾನು ಮನಾರ್ ಡಿಗ್ರಿ ಕಲ್ತ್ಕೊತೀನಿ, ಏನ್ ಕೆಲಸ ಕೊಡ್ತಾರ ಅವರು?
ನಾವು ಎಲ್ಲ ಅಂಗಡಿ ಬೇಡಕ್ ಹೋಗ್ತೀವಿ. ಒಂದ್ ಅಂಗಡ್ಯಾಗ ಕೊಡ್ತಾರ, ಒಂದ್ ಅಂಗಡ್ಯಾಗ ಕೊಡುದಿಲ್ಲ. ನಿಮಗ್ ದುಡ್ಕೊಂಡ್ ತಿನ್ಲಿಕ್ಕೆ ಏನಾಗ್ಯದ ಕೇಳ್ತಾರ, ನೀವ್ ಕೆಲಸ ಮಾಡೋದು ತಿನ್ಬೇಕ್ರಿ ಅಂತಾರ. ನಿಮ್ಗೆಲ್ಲ ದುಡ್ಲಿಕ್ಕೆ ಏನಾಗ್ಯದ, ಯಾಕೆ ಬರ್ತೀರಿ ನೀವು? ಮನೇಲಿ ಇಷ್ಟೆಲ್ಲ ಕಂಡ ಐತಿ ನಿಮ್ಮ ಮನ್ಯಾಗ, ಯಾಕೆ ನೀವು ಇಷ್ಟು ಕಷ್ಟಪಟ್ಟು ತಿನ್ಬೇಕು? ಇಲ್ಲೆಲ್ಲ ದುಡ್ಕೊಂಡ್ ಇದು ಇದ್ ಮಾಡ್ಲಿಕತ್ತಿದೇವ್ ನಾವು, ನಂಬಲ್ಲೇ ಬಂದ್ ಹತ್ತು ರೂಪಾಯಿ ಇಸ್ಕೊಂಡ್ ಕಲೆಕ್ಷನ್ ಮಾಡಿ ತಿಂತೀರಲ್ಲ ನೀವು, ಪುಕಾಟ್ ಯಾಕೆ ತಿಂತೀರ ಅಂತಾರ. ಏನ್ ಮಾಡೋದವ, ನಮ್ಮ ನಶೀಬ್ ಭಾಳ ಚಲೋ ಇಲ್ಲ ನೋಡು. ಇದೇನ್ ಹ್ಯಾಂಗ ಇದು, ಈ ಕಡೆ ಅರ್ಧ ಇದು ಬಿ ಇಲ್ಲ, ಅರ್ಧ ಇದು ಬಿ ಇಲ್ಲ.
ಇಂಥ ಹಣಿವಾರ ಬಂದಾದ ಏನು ಮಾಡೋದು ನಾವು?
ಈ ಸಮಾಜದ ಎಲ್ಲಾರು ಬೇಕಪ್ಲೆ ಸೀರೆ ಹಾಕೊಂಡು ಮಜಾಕ್ ತಿರ್ಗಾಡ್ದ ತಕ್ಷಣ ಮಾತಾಡ್ತಾರ.
ಏನು ಮಾಡೋದವ? ದುಡ್ದು ಎಲ್ಲವನ್ನೇ ಮಾಡಿದಿಲ್ಲ ಅಂದ್ರೆ ನಾವೇನು ಆತಿದ್ದೆವು ಹೇಳಿ ನೋಡೋಣ. ಹ್ಯಾ ಮಾಡೋದು ಹಿಂಗಾದಾಗ?
ನಮ್ಗೆ ಇದು ಬೇಕಿತ್ತು.
ಎಲ್ಲಿ ಹೋಗಿ ಮಾ ಎಲ್ಲಿ ಹೋಗಿ ಮಾಡೋದು, ಹ್ಯಾಂಗೆ ಜೀವನ ಮಾಡೋದು?
ಯವ್ವ ಯಾವತ್ತೂ ನುಂದಾಕ್ ಹೋಗ್ಬೇಡ್ರಿ.
ಸಾಕಾಗ್ಯದವ ನಮಗೆ.
ಯಾರೋ ಒಬ್ರು ಎಲ್ಲೋ ಒಂದ್ ಮೂಲ್ಯಾಗ ಮಾಡಿದ್ರಂತ ನೀವು ಬೇಜಾರಾಗಕ್ ಹೋಗ್ಬೇಡ್ರಿ. ಈ ಸಮಾಜದಾಗ ಕೆಟ್ಟವ್ರಿಗೆ ಒಳ್ಳೇದ್ ಮಾಡ್ತಾರ, ಒಳ್ಳೆಯವ್ರಿಗೆ ಕೆಟ್ಟದ್ ಮಾಡ್ತಾರ. ಅದು ಕೊಟ್ಟ ತಲೆ ಕೆಡಿಸ್ಕೋಬ್ಯಾಡ್ರಿ, ನುಂದಾಕ್ ಹೋಗ್ಬೇಡ್ರಿ. ಎಲ್ಲೋ ಒಬ್ಬ ಗಂಡ ಮಗ ಇದು ಮಾಡ್ತಾನ. ನಿಮ್ಗೆ ಎಷ್ಟು ತಾಯಿ ಕೊಟ್ಟಾಳ ನೋಡಿ ಶಕ್ತಿ, ಆ ಶಕ್ತಿ ಮೀರಿ ನೀವು ಪ್ರಯತ್ನ ಪಡ್ತಾ ಇರ್ತೀರಿ. ನಿಮ್ ಎದುರಿನ ಮನುಷ್ಯ ನಿಮ್ಗೆ ಕೆಟ್ಟದಾಗ ನೋಡ್ತಾ ಅಂದ್ರ ನಿಮ್ ಒಳಗಡೆ ಇದ್ದು ಒಂದು ತಾಯಿ ಅವ್ರಿಗೆ ಯಾವತ್ತಾದ್ರೂ ಕಣ್ಣು ತೆರೆದೇ ತೆರಿತಾಳ. ಏನಾಕಿ ಹತ್ತು ಕಣ್ಣಿನಾಕಿ, ನಾವು ಒಂದು ಕಣ್ಣಿನವರು, ನಾವೇನು ಮಾಡ್ಲಿಕ್ಕಾಗಲ್ಲ.
ಹೌದಲ್ಲವ.
ಆ ದೇವಿಗೆ ಯಾರು ಬೆಲೆ ಕೊಟ್ಟು ನಡ್ದಾರ ಅವ್ರಿಗೆಲ್ಲ ಯಶಸ್ವಿನೇ ಆಗ್ಯದ. ಆ ಬೆಲೆ ಕೊಟ್ಟು ನಡಿಲಾರ್ದವ್ರು ಈಗ ಎಲ್ಲಿ? ಅವಾಗ ಅಪ್ಪ ಮಕ್ಕಳು ಯಾರ್ಯಾರೋ ಏನಾರ ಮಾಡೋದು, ಮುಂದೆ ಯಾರ್ಯಾರೋ ಹಿಂದೆ ಕಳಿತಿದ್ರಂತ ಪಾಪಗಳು. ಈಗಿಲ್ಲ, ಈಗ ನಾವು ಮಾಡಿ ನಾವೇ ಕಳೆಯೋದೈತಿ. ಅವಾಗಿನ ಕಾಲ ಬೇರೆ, ಈಗಿನ ಕಾಲ ಬೇರೆ. ಈಗಿನ ಜನನೇ ಒಂದು ವಿಚಿತ್ರ ಅದಾರ. ಕೆಲವು ಜನದ ಬಗ್ಗೆ ವಿಚಾರ ಮಾಡಕ್ಕೆ ಆಗಂಗಿಲ್ಲ. ನೀವು ಒಟ್ಟ ತಲೆ ಕೆಡಿಸ್ಕೋಬ್ಯಾಡ್ರಿ. ಮಂಗಳಮುಖಿಗಳು ಅಂದ್ರ ನೀವು ದೇವ್ರ. ಪ್ರತಿ ಒಂದ್ ನನ್ನ ಅಣ್ಣ ತಮ್ಮದರಿಗೆ ಹೇಳ್ತೀನಿ, ನನ್ನ ಮಾತ್ನಾಗ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಮಾಡ್ರಿ. ಈ ಮಂಗಳಮುಖಿ ಬಳಗ ಎಲ್ಲೇ ಸಿಕ್ಕರು ಅವ್ರಿಗೆ ಗೌರವ ಕೊಡ್ರಿ, ಫಸ್ಟ್ ಅವ್ರಿಗೆ ಬೆಲೆ ಕೊಡ್ರಿ. ಅವ್ರಿಗೆ ನಿಂಬಲ್ಲಿದ್ರ ಕೊಡ್ರಿ, ಇಲ್ಲಾಂದ್ರ ಮುಂದಕ್ಕೆ ಹೋಗ್ತಾರ ಅವ್ರು, ನೀವು ಸುಮ್ಮನೆ ಹೋಗ್ಬಿಡ್ರಿ. ಅವ್ರಿಗೆ ಅವಮಾನ ಮಾತ್ರ ಮಾಡಾಕ್ ಹೋಗ್ಬೇಡ್ರಿ. ದಯವಿಟ್ಟು ನನ್ನ ಮಾತ್ನಾಗ ತಪ್ಪಿದ್ರ ಕ್ಷಮೆ ಮಾಡ್ರಿ.